ನಾವು ಹಂಗೆ ಬಿಟ್ಬಿಡ್ತೀವಿ. ಇದನ್ನ ಅದಕ್ಕೆ ನಾವು ನಾವು ನಮ್ಮ ಬಾಧೆ ನಾವು ಬಿಟ್ಕೊಳ್ತೀವಿ. ಅದನ್ನ ಇಷ್ಟು ಹೇಳಿ ಇನ್ನೂ ಅನೇಕ ವಿಚಾರಗಳು ನೋವುಗಳು ತಾಂಡ ಮಾಡ್ತಾ ಇದೆ. ಆ ಪ್ಯಾರಲಲ್ ಆಗಿ ಆಗೋದ್ರಿಂದ ಯಾವ ಥರ ಅವ್ರ ಜೊತೆಯಲ್ಲಿ ಎಷ್ಟು ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ನಮ್ಮ ಜೊತೆಯಲ್ಲಿ ಯಾವ ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ಆ ನೋವು ಕಂಡಾಗ, ಆ ದೃಶ್ಯ ಕಂಡಾಗ ನನ್ನ ಮನಸ್ಸು ಎಷ್ಟು ನೊಂದಿದೆ ಅಂತ ನನಗೆ ಮಾತ್ರ ಗೊತ್ತಾಗುತ್ತೆ, ನೋವು ತಿಂದಿರೋರಿಗೆ ಗೊತ್ತಾಗೋದು. ಯಾಕೆಂದ್ರೆ ನಾವು ಸೋತಿದ್ದೀವಿ, ಸೋತಾಗ ನಮ್ಗೆ ಯಾವ ಥರ ಹ್ಯುಮಿಲಿಯೇಷನ್ ಆಗುತ್ತೆ, ಅದು ನಾವು ಸೋತಿರೋದಕ್ಕೆ ಎತ್ತ ತಾಯಿ ಹೆರಿಗೆ ಆದಾಗ ಆಗ್ತಕ್ಕಂಥ ನೋವು ಆ ತಾಯಿಗೆ ಗೊತ್ತಾಗೋದು. ಹಂಗಾಗಿ ಇವತ್ತು ಇದೆಲ್ಲ ನೋವಿನಲ್ಲಿದ್ದೇವೆ. ಆದರೂ ನಿಂದು ಒಂಥರ ಅದೃಷ್ಟ ಅಂತ ಅನ್ಕೊಂಡ್ಬಿಟ್ಟಿದೀಯ, ದೇವರು ಬಂದು ನಿನ್ನ ಪಕ್ಕದಾಗ ಕೂತ್ಕೊಂಡ್ಬಿಟ್ಟವ್ರು, ಯಾವಾಗಲೂ ನಿಂಗೆ ಆಶೀರ್ವಾದ ಸಿಗ್ತದೆ ಅಂತೇಳಿ ಹೇಳ್ಕೊಂಡಿದ್ದೀಯ. ಆದ್ರಿಂದ ಯಾರನ್ನ ಇರಲಿ, ನೂರು ಜನ ಇರಲಿ, ದೇವ್ರ ಪೂಜೆ ಎರಡು ಗಂಟೆ ಹೊತ್ತು ಎರಡು ಗಂಟೆ ಹೊತ್ತು ಮಾಡಿ ಅದಕ್ಕೆ ತಕ್ಕಂಗೆ ನಡ್ಕೋಬೇಕು. ಅದು ಇಲ್ಲದೆ ಇದ್ರೆ ಕಷ್ಟ ಇದೆ. ಅದನ್ನ ನಡ್ಸ್ಕೊಂಡು ಹೋಗೋ ದೇವ್ರ ಕೆಲಸನೂ ಆಗಲಿ, ಒಳ್ಳೇದಾಗಲಿ. ಎಲ್ಲನೂ ಬಡವ್ರದ್ದು ಏನೇನು ಕೆಲಸ ಮಾಡೋಕ್ಕಾಗಿದೆಯೇನೋ ಹೇಳಿ. ನಾವು ಸಾವಿರಾರು ಮನೆ ಕಟ್ಟಿದ್ದೀವಿ ತಾಲೂಕಿನಲ್ಲಿ, ಎರಡು ಸಾವಿರ ಸೈಟ್ ಕೊಟ್ಟಿದ್ದೀನಿ ನಾನು. ಮಳ್ಳೂರಂತ ಮೇಲೂರಂತದ್ರಲ್ಲಿ ನೂರು ನೂರೈವತ್ತು ಇನ್ನೂರು ಸೈಟ್ ಮಾಡಿಕೊಟ್ಟಿದ್ದೀನಿ. ಏನೇನು ಕೆಲಸಗಳು ಬೇಕೋ ಎಲ್ಲ ಮಾಡಿಕೊಟ್ಟಿದ್ದೀವಿ ನಾವು. ಯಾರು ಬಂದರೆ ನಮ್ಮ ಮನೆ ಇಲ್ಲ, ಯಾರು ಬಂದರೆ ಬರ್ರಿ ಕರೀರಿ ಕರೀರಿ ಅವ್ರನ್ನ ಅಂತ ಹದಿನೈದು ಸಾವಿರ ಮನೆ ತಂದಿದ್ವಿ ಒಂದು ಸಾಲ. ಯಾಕೆ ನನಗೆ ನನ್ನ ನನಗಾದ್ರೂ ಆಗಲಿ ಚಿಂತೆ ಇಲ್ಲ. ನಾನು ಕಷ್ಟ ಬಿದ್ದು ಬಿದ್ದು ರೂಢಿ ಆಗಿದ್ದೀನಿ, ನನಗೆ ಕಲ್ಲು ಬಂಡೆ ಆಗಿದ್ದೀನಿ, ನನಗೇನು ಭಯ ಇಲ್ಲ. ಆದರೆ ನಮ್ಮ ಕಾರ್ಯಕರ್ತರು, ಸ್ವಾಮಿ ಇದೊಂದು ಕಾಲುವೆ ಮಾಡಿಸಂದ್ರೆ ನಾನು ಸೋತಾಗ ನಾನು ಹೆಂಗೆ ಮಾಡಿಸೋದು? ನಿನ್ನ ಹತ್ರ ನಮ್ಮ ಹಣ ಇದೆ, ನಮ್ಮ ತಾಲೂಕಿಗೆ ಹಕ್ಕಿರ್ತಕ್ಕಂಥ ಹಣನ ನೀನು ದುರುಪಯೋಗ ಮಾಡಿ ಯಾರ್ಯಾರಿಗೂ ಕೊಟ್ಟರೆ ನಮ್ಗತಿ ಏನು? ಅದಕ್ಕೇನೋ ಒಂದು ಶಿಸ್ತುಬದ್ಧವಾದಂಥ ಒಂದು ವ್ಯವಸ್ಥೆ ಇಟ್ಟಿದ್ದೀರಾ? ಏನಿಲ್ಲ. ಜಾಲಪ್ಪನವರಿದ್ರು, ನಾನು ಅವ್ರ ಮೇಲೆ ಸೋತಿದ್ದೆ ಹತ್ತು ಸಾವಿರದಲ್ಲಿ. ಅವ್ರ ಮನೆಗೆ ಹೇಳ್ತಾರೆ ಸರ್, ಮುನಿಯಪ್ಪ ದುಡ್ಡು ಬಂದಿದೆ, ನಿಮ್ದು ಏನೇನಿದೆ ಒಂದು ಪಟ್ಟಿ ಕೊಟ್ಬಿಟ್ಟು ನಿನ್ ದುಡ್ಡು ನಿನ್ ಲೆಟರ್ ತಗೊಂಡು ಹೋಗಪ್ಪ ಅಂತೇಳಿ ಅವರೇ ಫೋನ್ ಮಾಡಿಸ್ಬಿಟ್ಟವ್ರು ಕಾಂತರಾಜು ಅಂತೇಳಿ ಅವ್ರ ಕೈಲಿ. ಅದು ಶಿಸ್ತಿತ್ತು. ಇವ್ರು ನಾವು ಸ್ವಂತ ಅಂತೇಳಿ ನಾವು ಓವರ್ ಕಾನ್ಫಿಡೆನ್ಸಲ್ಲಿ ನಾವಿದ್ದೋದ್ವಿ, ಇವ್ರು ಏನೇನು ಕಾನ್ಫಿಡೆನ್ಸ್ ಮಾಡ್ಕೊಬೇಕು ಇವ್ರದ್ದೇ ಆದಂಥ ಸೆಟಪ್ ಮಾಡಿ ಈಗ ನಮಗೆ ನಮ್ಮ ಕೈಲಿ ಎತ್ತಕ್ಕೂ ಆಗ್ತಾ ಇಲ್ಲ, ಇಳಿಸೋಕ್ಕೂ ಆಗ್ತಾ ಇಲ್ಲ, ಆ ಶಕ್ತಿನೂ ಇಲ್ಲ. ಈಗ ಆ ಸ್ಥಿತಿಗೆ ತಂದು ನಮ್ಮನ್ನು ಕೂಡಿಸ್ಬಿಡ್ತಾರೆ. ನಾವು ಹಂಗೆ ಬಿಟ್ಬಿಡ್ತೀವಿ. ಇದನ್ನು ಅದಕ್ಕೆ ನಾವು ನಾವು ನಮ್ಮ ಬಾಧೆ ನಾವು ಬಿಟ್ಕೊಳ್ತೀವಿ. ಅದನ್ನ ಇಷ್ಟು ಹೇಳಿ ಇನ್ನೂ ಅನೇಕ ವಿಚಾರಗಳು ನೋವುಗಳು ತಾಂಡವಾಡ್ತಾ ಇದೆ. ಆ ಪ್ಯಾರಲಲ್ ಆಗಿ ಆಗೋದ್ರಿಂದ ಯಾವ ಥರ ಅವ್ರ ಜೊತೆಯಲ್ಲಿ ಎಷ್ಟು ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ನಮ್ಮ ಜೊತೆಯಲ್ಲಿ ಯಾವ ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ಆ ನೋವು ಕಂಡಾಗ, ಆ ದೃಶ್ಯ ಕಂಡಾಗ ನನ್ನ ಮನಸ್ಸು ಎಷ್ಟು ನೊಂದಿದೆ ಅಂತ ನನಗೆ ಮಾತ್ರ ಗೊತ್ತಾಗುತ್ತೆ, ನೋವು ತಿಂದಿರೋರಿಗೆ ಗೊತ್ತಾಗೋದು. ಯಾಕೆಂದ್ರೆ ನಾವು ಸೋತಿದ್ದೀವಿ, ಸೋತಾಗ ನಮ್ಗೆ ಯಾವ ಥರ ಹ್ಯುಮಿಲಿಯೇಷನ್ ಆಗುತ್ತೆ, ಅದು ನಾವು ಸೋತಿರೋದಕ್ಕೆ ಎತ್ತ ತಾಯಿ ಹೆರಿಗೆ ಆದಾಗ ಆಗ್ತಕ್ಕಂಥ ನೋವು ಆ ತಾಯಿಗೆ ಗೊತ್ತಾಗೋದು. ಹಂಗಾಗಿ ಇವತ್ತು ಇದೆಲ್ಲ ನೋವಿನಲ್ಲಿದ್ದೇವೆ. ಆದರೂ ನಿಂದು ಒಂಥರ ಅದೃಷ್ಟ.